ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವಿವತ್ತು ಹಾಸನ ಹೋಗ್ತಾ ಇದ್ದೀವಿ. ಮನೆಗೊಂದು ಟಿ ವಿ ಬೇಕಿತ್ತು, ಹಾಗಾಗಿ ಹಬ್ಬದ ಟೈಮಲ್ಲಿ ಹೋದರೆ ಆಫರಲ್ಲೆಲ್ಲ ಸಿಗುತ್ತಲ್ಲ, ಹಾಗಾಗಿ ಹೋಗಿ ತೊಗೊಂಡು ಬರೋಣ ಅಂತಲೇ ಹೋಗ್ತಾಯಿದ್ದೀವಿ. ನಾನು, ನಮ್ಮ ಮನೆಯವರು, ಮಕ್ಕಳು ಹೋಗ್ತಾಯಿದ್ದೀವಿ. ನನ್ನ ಮಗ ಫೋನ್ ಇಟ್ಕೊಂಡಿದ್ದಾನೆ, ಹಾಗಾಗಿ ನೋಡಿ ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ದಾಳೆ. ಎಲ್ಲಿ ಹೋಗಿ ಬಂದ್ರೂ ಅವನು ಫೋನೇ ನೋಡೋದು. ಅದಕ್ಕೆ ನನ್ನ ಮಗಳು ನೋಡಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದಾಳೆ. ಹಾಸನಲ್ಲಿ ನೋಡಿ ಕ್ರೋಮಾ ಟಾಟಾ ಎಂಟರ್ಪ್ರೈಸಸ್ ಅಂತ ಈ ಶೋರೂಮ್ಗೆ ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಬನ್ನಿ ನೋಡೋಣ ಯಾವ ರೀತಿ ಟಿ ವಿಗಳಿದ್ದಾವೆ, ಏನೇನಿದ್ದಾವೆ ಅಂತ ನೋಡೋಣ. ಈ ಶೋರೂಮ್ ಬಂದು ಹಾಸನದ ಬಿ ಎಮ್ ರೋಡಲ್ಲಿ ಬರುತ್ತೆ. ಶೋರೂಮ್ ಮುಂದ್ಗಡೆ ನೋಡಿ, ಹಬ್ಬ ಅಲ್ವಾ, ಹಾಗಾಗಿ ಎಷ್ಟು ಡೆಕೋರೇಷನ್ ಮಾಡಿದ್ದಾರೆ. ಶೋರೂಮ್ ಮುಂದ್ಗಡೆ ನೋಡಿ ರಂಗೋಲಿ ಬಿಡಿಸಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಶೋರೂಮ್ ಒಳಗಡೆ ಹೋದಾಗ ನೋಡಿ ಗಣಪತಿ ಕೂರಿಸಿದ್ರು. ಗಣಪತಿ ಹಿಂದ್ಗಡೆ ಬ ರಿಯಲ್ ಬಾಳೆದೆಲೆದೇ ಡೆಕೋರೇಷನ್ ಮಾಡಿರೋದು. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ಅದ್ರದ್ದೊಂದು ವೀಡಿಯೋ ಇರಲಿ ಅಂತ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಶೋರೂಮ್ ಒಳಗಡೆ ಒಂದು ವೀಡಿಯೋ ಮಾಡೋಣ ಅಂತ ಪೂರ್ತಿ ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ. ಮನೆಗೆ ಏನೇನು ಬೇಕು ಎಲ್ಲ ಥರದ್ದು ಇದೆ. ಒಂದು ರೌಂಡ್ ವೀಡಿಯೋ ಮಾಡೋಣ ಅಂತ ಮಾಡಿದ್ದೀನಿ ನೋಡಿ. ಫ್ಯಾನ್ಸ್, ಕುಕ್ಕರ್, ಪ್ರತಿಯೊಂದು ಐಟಮು ತುಂಬ ಚೆನ್ನಾಗಿದೆ. ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡಿದ್ದೀನಿ. ಇವಾಗ ಟಿ ವಿ ಚಾಯ್ಸ್ ಮಾಡಬೇಕಲ್ವ, ನಮ್ಮ ಮಕ್ಕಳು ನೋಡಿ ಟಿ ವಿನ ಟಿ ವಿ ಹತ್ರನೇ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ನೋಡೋಣ ಚಾಯ್ಸ್ ಮಾಡಿ ಯಾವ್ದು ತೊಗೊಳ್ಳೋದು ಅಂತ ನಾವು ಇದರಲ್ಲಿ ಡಿಸ್ಕಸ್ ಮಾಡ್ತಾಯಿದ್ವಿ. ಫಾರ್ಟಿ ತ್ರೀ ಇಂಚದ್ದು ಬೇಕು ಅಂತ. ತುಂಬ ಚಿಕ್ಕದಾದ್ರೆ ಚೆನ್ನಾಗಿ ಕಾಣಲ್ಲ, ಫಾರ್ಟಿ ತ್ರೀ ಆದರೆ ನಾರ್ಮಲ್ ಆಗಿ ಇರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೇನು ಚಾಯ್ಸ್ ಮಾಡ್ತೀವಿ. ಫೈನಲಿ ಈ ಕೆಳಗಡೆದು ನೋಡಿ ಚಾಯ್ಸ್ ಆಯಿತು. ಹ್ಞೂ ಇವಾಗ ನಮ್ಮ ಮಕ್ಕಳು ನೋಡಿ ಫೋಟೋಗೆ ಫೋಸ್ ಯಾವ ರೀತಿ ಕೊಡ್ತಾಯಿದ್ದಾರೆ ಅಂತ. ನಮ್ಮ ಮನೆಯವರು ಫೋಟೋ ತೆಗಿತೀನಿ ಅಂತ ಹೇಳ್ತಾಯಿದ್ರು, ಹಾಗಾಗಿ ಫೋಟೋ ನಿಲ್ಲಿಸ್ಕೊಂಡಿದ್ದಾರೆ. ಕರೆಕ್ಟಾಗಿ ನಿಲ್ತಾನೇ ಇಲ್ಲ. ನನ್ನ ಮಗ ಅಂತೂ ಆಟ ಆಡ್ತಿದ್ದಾನೆ. ಫೈನಲಿ ಟಿ ವಿ ಚಾಯ್ಸ್ ಆಯಿತು. ಅವರು ಆನ್ಲೈನಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವಾಗ ನೈಟ್ ನೈನ್ ಓ ಕ್ಲಾಕ್ ಆಯಿತು, ಹೊಟ್ಟೆ ಬೇರೆ ಹಶ್ವಾಗ್ತಿದೆ. ಹಾಗೆ ಅಲ್ಲಿ ಸುವರ್ಣ ಹೋಟೆಲಿಗೆ ಬಂದ್ವಿ. ವೆಜ್ ಊಟ ಮಾಡೋಣ, ಸಾಟರ್ಡೆ ನಾವು ನಾನ್ ವೆಜ್ ಏನೂ ತಿನ್ನಲ್ಲ, ಹಾಗಾಗಿ ವೆಜ್ ಊಟಕ್ಕೆ ಹೋಗ್ತಾಯಿದ್ದೀವಿ. ಸುವರ್ಣ ಹೋಟೆಲಲ್ಲಿ ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಇದೆ. ಕೆಳಗಡೆ ಸ್ಟೆಪ್ಪಲ್ಲೇ ವೆಜ್ ಊಟ, ಮೇಲೆ ನಾನ್ ವೆಜ್ ಊಟ ಇರುತ್ತೆ. ನಾವು ವೆಜ್ ಫ್ರೈಡ್ ರೈಸು ಮತ್ತು ಪರೋಟ ಮತ್ತು ಕರಿ ತೊಗೊಂಡ್ವಿ. ವೆಜ್ ವೆಜ್ ಕರಿ ತೊಗೊಂಡ್ವಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನೋಡಿ, ಹೊಟ್ಟೆ ಹಶ್ವಾಗಿತ್ತು, ಅದಕ್ಕೂ ಬೇಗ ಬೇಗ ಫಾಸ್ಟಾಗಿ ತಿಂದುಬಿಟ್ವಿ. ಅದ್ರ ಜೊತೆಗೆ ಬಂದುಬಿಟ್ಟು ನಾವು Two by four lemon juice ತೊಗೊಂಡ್ವಿ. ನನಗೆ ಲೆಮನ್ ಜ್ಯೂಸ್ ಅಂದರೆ ತುಂಬ ಇಷ್ಟ, ಹಾಗಾಗಿ. ಊಟ ಎಲ್ಲ ಮುಗಿಸಿ ಇವಾಗ ಮನೆಗೆ ಹೊರಟಿದ್ದೀವಿ. ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಯಿತು.
ಮನೆಗೆ ರೀಚ್ ಆಗಲಿಕ್ಕೆ ಒನ್ ಅವರ್ ಬೇಕು. ಓಕೆ, ಇವತ್ತಿನ ವೀಡಿಯೋ ಇಷ್ಟೇ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದು ಮರಿಬೇಡಿ.